ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮಂಜ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ ಪೊಲೀಸ್ನವ್ರಿಗೆ. ಸೂರ್ಯ ಕೂಡ ಅಲ್ಲೇ ನಿಂತ್ಕೊಂಡಿರ್ತಾನೆ. ಏನೋ ಓದ್ತೀನಿ, ಓದೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗಲ್ಲಿ ಬುಕ್ ಇಟ್ಕೊಂಡು ಇನ್ನೊಂದು ಬ್ಯಾಗಲ್ಲಿ ಪಾರ್ಟಿ ಮಾಡೋದಕ್ಕೆ ಎಣ್ಣೆ ಇಟ್ಕೊಂಡು ಹೋಗ್ತಾ ಇದೆಯಾ ಅಂತ ಹೇಳಿದಾಗ, ಸರ್ ಹಾಗೆಲ್ಲ ಏನೂ ಇಲ್ಲ ಸರ್, ಇದನ್ನು ಬೇರೆ ಯಾರೋ ತರೋದು ಕೇಳಿರೋದು, ಅವರಿಗೆ ತೊಗೊಂಡೋಗಿ ಕೊಡ್ತಾ ಇದ್ದೀನಿ ಅಷ್ಟೇ, ನಾನೇನು ಕುಡ್ದಿಲ್ಲ, ಕುಡಿಯೋದು ಇಲ್ಲ ಅಂತ ಹೇಳ್ತಾನೆ. ಆಗ ಹೌದೌದು, ಒಂದು ದಿನ ಈ ಥರ ಸುಳ್ಳು ಹೇಳಿರೋರಿಗೆ ದಿನ ಸುಳ್ಳು ಹೇಳೋದೇನು ಕಷ್ಟ ಆಗಲ್ಲ ಬಿಡಿ ಸರ್, ಇವತ್ತು ಬೇರೆ ಯಾರಿಗೋ ತೊಗೊಂಡೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ, ತಗೊಂಡೋದ್ಮೇಲೆ ಅಲ್ಲಿ ಇವರೇ ಕುಡಿತಾರೋ ಇಲ್ವೋ ಅನ್ನೋದು ನಮಗೆ ಹೇಗೆ ಸರ್ ಗೊತ್ತಿರುತ್ತೆ ಅಂತ ಹೇಳಿದಾಗ, ಕುಡ್ದಿರೋರಿಗೆ ಮಾತ್ರ ಸರ್ ಅದೆಲ್ಲ ಗೊತ್ತಾಗೋದು, ನಾವು ಓದೋ ಮಕ್ಕಳು ನಮಗೇನು ಗೊತ್ತಾಗುತ್ತೆ ಅಂತ ಹೇಳಿದಾಗ, ಹೌದೌದು ಸರ್ ಓದೋ ಮಕ್ಕಳು ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ, ಒಂದು ಬ್ಯಾಗಲ್ಲಿ ಬುಕ್ಕು ಇನ್ನೊಂದು ಬ್ಯಾಗಲ್ಲಿ ಚೆನ್ನಾಗಿ ಪುಡ್ಕೊಳ್ಳೋಕೆ ಎಣ್ಣೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಸರ್ ಇವರು ಅತಿಯಾಗಿ ಮಾತಾಡ್ತಾ ಇದ್ದಾರೆ, ನಮಗೂ ಗೊತ್ತು ನಾವು ಹೇಗಿರಬೇಕು ಅಂತ ಹೇಳಿ, ಗೊತ್ತು ಬಿಡಿ ಸರ್, ಒಂದ್ಸಲ ರುಚಿ ನೋಡಿದ್ರೆ ನಾಲ್ಗೆ ಯಾವತ್ತಾನೇ ಬಿಡುತ್ತೆ ಅಂತ ಹೇಳಿದಾಗ, ಅಲ್ಲ ನೀನು ತುಂಬ ಅತಿಯಾಗಿ ಮಾತಾಡ್ತಾ ಇದೀಯ ಅನಿಸುತ್ತೆ ಏನಯ್ಯ ಅಂತ ಹೇಳ್ತಾರೆ. ನನಗೆ ಬುದ್ಧಿವಾದ ಹೇಳೋದು ಬೇಕಾಗಿಲ್ಲ ಸರ್, ನಾನೇನಾದ್ರು ಆ ರೀತಿ ಕುಡೀತು ಅಂತಂದರೆ ಪರವಾಗಿಲ್ಲ, ಕಾರ್ ಇರ್ತಾವಲ್ಲ ಬುಕ್ ಮಾಡ್ಕೊಂಡು ಹೋಗ್ತೀನಿ, ಡ್ರೈವರ್ಗಳು ಇರ್ತಾರಲ್ವ, ಡ್ರೈವರ್ ಕೆಲಸನೇ ಅದಲ್ವಾ ಅಂತ ಹೇಳ್ತಾನೆ. ಹೌದು ಸರ್, ಡ್ರೈವರ್ ಕೆಲಸನೇ ಅದು, ಯಾಕೆ ಅಂತಂದರೆ ಹಿಂದೆಗಡೆ ಕೂತಿರೋ ಪ್ಯಾಸೆಂಜರು ನಮಗೊಂಥರ ದೇವರಿದ್ದಂಗೆ, ಅವ್ರು ಎಲ್ಲಿಗೆ ಹೇಳ್ತಾರಲ್ಲಿ ಕರ್ಕೊಂಡೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀವಿ. ಹೀಗೆ ಹಾದಿ ತಪ್ಪಿ ಬೀದಿ ತಪ್ಪಿ ನಡೀತಾ ಇದ್ದರೆ ನಾವೇನು ಬಿಡೋದೇ ಬೇಡ ಸರ್, ದೇವರೇ ಕರ್ಕೊಂಡೋಗಿ ಬಿಟ್ಬಿಡ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏಯ್ ಹೋಗೋ ನೀನು, ಅಲ್ಲ ಎಷ್ಟು ಮಾತಾಡ್ತಾನೆ ನೋಡು, ಅಲ್ಲ ಅವನು ಒಂಥರಕ್ಕೆ ಮಾತಾಡ್ತಿದ್ದ, ನೀನು ಒಂಥರಕ್ಕೆ ಮಾತಾಡ್ತಿದ್ದೆ, ಯಾಕೆ ನಿಮ್ಮಿಬ್ರಿಗೂ ಮೊದಲೇ ಪರಿಚಯನಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಸರ್, ನಮ್ಮದೆಲ್ಲ ಸರಿಯಾಗಿದೆಯಾ ಸರ್? ಹಾಂ ಸರಿಯಾಗಿದೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಸೂರ್ಯ ಕೂಡ ಮನೆಗೆ ಬಂದುಬಿಡ್ತಾನೆ. ಈ ಕಡೆ ಶಾಂತಿ ಅಸಿಡಿಟಿ ಅಂತ ಹೇಳಿ ಒದ್ದಾಡ್ತಾ ಇರೋದು ನಾನು ನೋಡ್ತೇನೆ. ಮೀನಾ ಹೋಗಿ ಬಿರಿಯಾನಿ ಕೊಟ್ಬಿಟ್ಟಿರ್ತಾಳೆ. ಅದನ್ನು ತಿಂದು ಶಾಂತಿಗೆ ತುಂಬಾ ಅಸಿಡಿಟಿ ಆಗಿರೋ ಥರ ತೇಗ್ ಬರ್ತಾ ಇರುತ್ತೆ. ತೇಗ್ತಾನೆ ಕೂತಿರ್ತಾಳೆ. ಅಯ್ಯೋ ಅತ್ತೆ ಯಾಕತ್ತೆ ಏನಾಯಿತು ಅಂತ ಹೇಳಿದಾಗ, ಗೊತ್ತಿಲ್ಲ ಕಣಮ್ಮ ಗೊತ್ತಿಲ್ಲ, ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಒಂದು ಸ್ವಲ್ಪ ಬಿಸಿನೀರು ಕುಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಇರಿ ಅತ್ತೆ ನಾನು ಈಗಲೇ ತರ್ತೀನಿ ಅಂತ ಹೇಳಿ ರೋಹಿಣಿ ಹೋಗಿ ತಂದು ಕೊಡ್ತಾಳೆ. ಅಷ್ಟರಲ್ಲೇ ಅವ್ರ ಮಾವ ಕೂಡ ಬರ್ತಾರೆ. ಹಾಗೆ ಮೀನಾ ಕೂಡ ಬಂದು ನಿಂತಿರ್ತಾಳೆ. ಆಗ ಲೇ ಶಾಂತಿ ಯಾಕೆ ಹಿಂಗೆ ಗುಡ್ ಗುಡ್ ಅಂತ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಗೊತ್ತಿಲ್ಲ ರೀ, ಅದು ಏನೋ ಬಿರಿಯಾನಿ ತಿಂದ್ಬಿಟ್ಟೆ ಅದಕ್ಕೆ ಅದಕ್ಕೆ ರೀ ಹಿಂಗೆಲ್ಲ ಆಗ್ತಾಯಿರೋದು. ಏನೋ ಬಿರಿಯಾನಿ ತಿಂದ್ಯಾ ಯಾಕೆ? ಪಾಪ ಮೀನಾ ಎಷ್ಟು ಚೆನ್ನಾಗಿ ಹುಳಿ ಪಲ್ಯ ಹಾಗೆ ಸಾಂಬಾರು ಎಲ್ಲನೂ ಮಾಡಿದ್ಲು, ಅದು ತಿನ್ನೋದು ಬಿಟ್ಟು ನಿನಗೆ ಯಾಕೆ ಬೇಕಾಗಿತ್ತು ಈ ವಯಸ್ಸಲ್ಲಿ ಬಿರಿಯಾನಿ ಎಲ್ಲ ತಿನ್ಕೊಂಡು? ಹೇಳಿದ್ದೀನಿ ತಾನೆ ನಮ್ಮ ಆರೋಗ್ಯಕ್ಕೆ ಏನಾಗುತ್ತೆ ಅದನ್ನು ಮಾತ್ರ ತಿನ್ನಬೇಕು ಅಂತ ಹೇಳಿ, ನೀನು ಯಾಕೆ ಆಗಬಾರ್ದೆಲ್ಲನೂ ತಿನ್ನೋದಕ್ಕೆ ಹೋಗ್ತೀಯ ಶಾಂತಿ ಅಂತ ಹೇಳ್ತಾಳೆ. ಏನೋ ಅದೆಲ್ಲ ಎಲ್ಲಿತ್ತು ಅಂತ ಹೇಳಿದಾಗ, ಏನೇ ಮೀನಿನ ಮೇಲಿನ ಕೋಪಕ್ಕೆ ಅದನ್ನೆಲ್ಲ ಚೆಲ್ಬಿಟ್ಟು ಬಿರಿಯಾನಿ ತಿಂದ್ಬಿಟ್ಟ ಅಂತ ಹೇಳಿ ಕೇಳ್ತಾರೆ. ಏನೋ ಕೋಪಕ್ಕೆ ಚೆಲ್ಲದ, ನನಗೆ ಊಟ ತಂದುಕೊಟ್ಟಿದ್ದೆ ಅವಳು, ಅದು ಬರೀ ಬಿರಿಯಾನಿ ಅಷ್ಟೇ ಅಂತ ಹೇಳ್ತಾಳೆ. ಏನಮ್ಮ ಇದು ಅಂತ ಹೇಳಿದಾಗ, ಅಯ್ಯೋ ಎಲ್ಲ ಇವಳೇ ರೀ ಮಾಡಿರೋದು, ಹಂಗಿದ್ರೆ ಇವಳೇ ಮಾಡಿರೋದು, ಯಾವಾಗಲೂ ಬೈತಿರ್ತೀನಲ್ವಾ, ಅದಕ್ಕೆ ಬೇಗ ನಿಗದ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು ಏನೇನು ಬೆರೆಸ್ಬಿಟ್ಟು ತಂದುಕೊಟ್ಲೋ ಏನು ಕತೆನೋ ಗೊತ್ತಿಲ್ಲ, ಈಗ ನೋಡಿದ್ರೆ ನನಗೆ ಹಿಂಗಾಗ್ತಾಯಿದೆ, ಅಯ್ಯೋ ನಾನು ಇರಲ್ಲ ಇರಲ್ಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಆಗ ಅಯ್ಯೋ ಇದೇನಿದು, ಯಾಕೆ ಮೀನಾ ಏನಾಯಿತು, ಎಲ್ಲ ಹಿಂಗೆ ನಿಂತ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಅದು ರೀ ಅತ್ತೆ ಅಂತ ಹೇಳಿದಾಗ, ಏನಾಯಿತು ಸಕ್ಕರೆಗೆ ಅಂತ ಹೇಳಿ ನೋಡ್ತಾ ಇರ್ತಾನೆ. ಬಾರಪ್ಪ ಬಾ, ನಿನ್ನ ಹೆಂಡತಿ ನಾನು ಬೇಗ ಹೋಗಬೇಕು ಅಂತ ಹೇಳ್ಬಿಟ್ಟು ಏನೋ ಬಿರಿಯಾನಿ ಮಾಡ್ಕೊಂಡು ಬಂದು ಕೊಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನೋ ಬಿರಿಯಾನಿನ, ಇವತ್ತು ಬಿರಿಯಾನಿ ಮಾಡೇ ಇರಲಿಲ್ವಲ್ಲ ಅಂತ ಹೇಳಿದಾಗ, ಹೌದೌದು ಬಿರಿಯಾನಿ ಮಾಡಿರಲಿಲ್ಲ, ಆದರೆ ನಿನ್ನ ಹೆಂಡತಿ ನನಗೆ ಮಾತ್ರ ಬಿರಿಯಾನಿ ತಂದು ಕೊಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಏನು ರೀ ಮೀನವರೇ, ನಿಮಗೆ ಗೊತ್ತಾಗಬಾರ್ದಾ, ಅತ್ತೆಗೆ ಯಾಕೆ ನೀವು ಆ ಥರ ಮಾಡಿದ್ರಿ, ಯಾಕೆ ಏನಾಯಿತು ಹೇಳ್ರಿ ಅಂತ ಹೇಳಿ ಕೇಳ್ತಾನೆ ಇರ್ತಾಳೆ. ಲೇ ಲೇ ಸ್ಟಾಪ್ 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 ಸ್ಟಾಪ್, ಏನು ಪೌಡ್ರಮ್ಮ ಪ್ರಶ್ನೆ ಮೇಲೆ ಪ್ರಶ್ನೆ ಸುಮ್ಮನೆ ನಿಂತವಳೆ ಅಂತ ಕೇಳ್ತಾನೆ ಇದೆಯಾ, ಅವಳಿಗೆ ಹೇಳೋದಕ್ಕೂ ಟೈಮ್ ಕೊಡು ಅಂತ ಹೇಳ್ತಾರೆ. ಆಗ ರೋಹಿಣಿ ಸ್ವಲ್ಪ ಹೊತ್ತು ತಡಿಯಮ್ಮ, ಏನಾಗಿದೆ ಅಂತ ಅವಳು ಹೇಳ್ಬೇಕಲ್ವಾ ಅಂತ ಹೇಳಿ ಕೇಳ್ತಾರೆ. ಆಗ ಅಲ್ಲಮ್ಮವ್ವ ಅಂತ ಹೇಳಿದಾಗ ಸ್ವಲ್ಪ ಅವಳು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ವಾ ನಾವು ಅಂತ ಹೇಳಿ ಹೇಳ್ತಾರೆ. ಆಗ ಮೀನವರೇ ಏನು ಯಾಕೆ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ರೀ ಅದು ನಾನು ಅತ್ತೆಗೆ ತರಕಾರಿ ಹುಳಿ ಪಲ್ಯ ಇದನ್ನೇ ತಗೊಂಡು ಹೋಗ್ತಾ ಇದ್ದೆ, ಆದರೆ ಅಂತ ಹೇಳಿದಾಗ, ಆದರೆ ಏನು ಅಂತ ಹೇಳಿ ಕೇಳ್ತಾಳೆ. ಆಗ ನಾನು ಹೋಗ್ತಾ ಇರಬೇಕಿದ್ರೆ ಪಾಪ ಅಲ್ಲಿ ಇಬ್ಬರು ವ್ಯಾಪಾರ ಮಾಡೋರು ವಯಸ್ಸಾಗಿರೋರು ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಒದ್ದಾಡ್ತಾಯಿದ್ರು ರೀ. ಪಾಪ ಅದರಲ್ಲಿ ಆ ಎಂ ಹೆಂಗಸೊಂದು ಮಲ್ಕೊಂಬಿಟ್ಟಿತ್ತು, ತುಂಬಾ ಹಸಿವಾಗಿ ಹಸು ತಳನಾದಲ್ಲೇ ಮಲಗಿತ್ತು ರೀ. ಅದಕ್ಕೆ ಆ ಊಟನ ಅವರಿಗೆ ಕೊಟ್ಬಿಟ್ಟೆ, ಅತ್ತೆಗೆ ವೆಜ್ ಬಿರಿಯಾನಿ ತೊಗೊಂಡೋದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಓ ಒಳ್ಳೆಯ ಕೆಲಸನೇ ಮಾಡಿದ್ಯಲ್ಲಮ್ಮ, ನೀನು ಯಾಕೆ ಅದಕ್ಕೆಲ್ಲ ಹೆದ್ರ್ಕೊಂಡು ಹಿಂಗೆ ನಿಂತಿದ್ಯಾ ಅಂತ ಹೇಳಿ ಹೇಳ್ತಾರೆ. ಅಲ್ಲ ಅಂತ ಹೇಳಿದಾಗ, ಹೌದೌದಪ್ಪ ಒಳ್ಳೆ ಕೆಲಸ ಮಾಡಿದ್ದಾಳೆ, ನನ್ನ ಮನೆ ಊಟನ ದಾನ ಮಾಡೋದಕ್ಕೆ ನೀನು ಯಾವಳೆ ಅಂತ ಹೇಳಿ ಕೇಳ್ತಾರೆ. ಆಗ ಏನು ಸಕ್ಕರೆ ಹಿಂಗೆ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಮತ್ತೆ ಅವ್ರು ಯಾರೋ ಹಸ್ಕೊಂಡಿರೋ ಭಿಕ್ಷುಕರಿಗೆ ಆ ಊಟ ಕೊಟ್ಬಿಟ್ಟು ನನಗೆ ಇಂಥ ಪರಿಸ್ಥಿತಿ ತಂದಿದ್ದಾಳೆ ಅಂತ ಹೇಳಿದಾಗ, ಲೇ ಇದು ನಿನ್ನ ಮನೆ ಅಲ್ಲ ನಮ್ಮ ಮನೆ, ಅದಕ್ಕೆ ಅವಳು ಕೊಟ್ಟಿರೋದು, ಅದು ಅಲ್ಲದೆ ಅವಳು ಮಾಡಿರೋ ಕೆಲಸ ಏನು ಕೆಟ್ಟದೇನೆ, ಒಳ್ಳೆಯದು, ಪಾಪ ಹಸ್ಕೊಂಡಿರೋರಿಗೆ ಊಟ ಕೊಟ್ಟಿದ್ದಾಳೆ, ಇಲ್ಲ ಅಂದಿದ್ರೆ ಕೈಯಲ್ಲಿ ಊಟ ಹಿಡ್ಕೊಂಡು ಕೊಡದೆ ಹೋಗ್ತಿದ್ರೆ ಶಾಪ ಶಾಪ ಹಾಕಿರೋರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೌದೌದು ಅಂತ ಹೇಳಿದಾಗ, ಹೌದಪ್ಪ ಪ್ರತಿಯೊಂದು ಅನ್ನದ ಅಗಳದ ಮೇಲೂ ಕೂಡ ತಿನ್ನೋರ ಹೆಸ್ರನ್ನ ಬರ್ದಿರುತ್ತಂತೆ, ಹಾಗೆ ಇವತ್ತು ಆ ಅನ್ನಕ್ಕೆ ಸಕ್ಕರೆ ಹೆಸರು ಬರ್ದಿಲ್ಲ, ಅವ್ರ ಹೆಸರು ಬರ್ದಿದೆ, ಅದೇಗೋ ನಮ್ಮನೆ ಅನ್ನಕ್ಕೆ ಅವ್ರ ಹೆಸರು ಬರೆದ್ಬಿಡುತ್ತೆ ಅಂತ ಹೇಳಿದಾಗ, ಸಕ್ಕರೆ ಅದೆಲ್ಲ ಹಾಗೆ ರೀ ಅಂತ ಹೇಳಿದಾಗ, ನೀನು ನೀನೇನು ಭಯ ಪಡ್ಕೋಬೇಡಮ್ಮ, ನೀನೇನು ತಪ್ಪು ಮಾಡಿಲ್ಲ, ನೀನು ಒಳ್ಳೆ ಕೆಲಸನೇ ಮಾಡಿದ್ಯಾ, ನೋಡು ನೀನು ಇಲ್ಲೇ ನಿಂತಿರು, ನಿನಗೆ ಯಾರ್ಯಾರೋ ಏನೇನೋ ಅಂದ್ಬಿಟ್ಟಿರ್ತಾರಲ್ವ, ದೃಷ್ಟಿ ಆಗ್ಬಿಟ್ಟಿರುತ್ತೆ, ಇರು ಅಂತ ಹೇಳಿ ಹಾಗೆ ಹೋಗಿ ಉಪ್ಪು ಮೆಣಸು ಎಲ್ಲನೂ ತಂದ್ಬಿಟ್ಟು ಹಾಳು ಕಣ್ಣು ಬೀಳ್ಕಣ್ಣು ಕೆಟ್ಟದಾಗಿ ನೋಡೋರ್ ಕಣ್ಣು ಕೆಟ್ಟದಾಗಿ ಬೈಯೋರ್ ಕಣ್ಣು ಎಲ್ಲ ಕಣ್ಣು ಹೋಗಲಿ, ತುತ್ತು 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 ನೀನುಗಿ ಅಂತ ಹೇಳಿ ಉಗಿಸ್ಕೊಂಡೋಗಿ ಹಾಕ್ಬರ್ತಾನೆ. ಆಗ ನೋಡ್ದ ನೋಡ್ದ ರೋಹಿಣಿ, ಇಲ್ಲಿ ಅಮ್ಮ ಸಾಯ್ತಾ ಬಿದ್ದಿದ್ದಾಳೆ, ಅಲ್ಲಿ ಹೆಂಡ್ತಿಗೆ ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ದೃಷ್ಟಿ ತೆಗಿತಾ ಇದ್ದಾನೆ, ಛೇ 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 ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವಳು ಕೂಡ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಮನೋಜ ರೂಮಲ್ಲಿ ಮಲ್ಕೊಂಡಿರ್ತಾನೆ, ರೋಹಿಣಿ ಕೂಡ ಪಕ್ಕದಲ್ಲೇ ಮಲಗಿರ್ತಾಳೆ. ಆದರೆ ಅವನಿಗೆ ನಿದ್ದೆ ಬರ್ತಾನೆ ಇರೋದಿಲ್ಲ. ಆ ಲೆಟರ್ ಏನು ಬರ್ದಿರ್ತಾರೆ ಅದನ್ನು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಭಯ ಪಡ್ಕೊಂಡು ಎದ್ದೆದ್ದು ಕೂತ್ಕೋತಾ ಇರ್ತಾನೆ. ರೋಹಿಣಿ ರೋಹಿಣಿ ಅಂತ ಹೇಳಿ ಎಬ್ಬಿಸ್ತಾನೆ. ಅವಳು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾಳೆ. ಇದೇನಪ್ಪ ಇವಳು ಇಷ್ಟೊಂದು ನಿದ್ದೆ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಹಾಗೆ ಎದ್ದು ಅವ್ರ ಅಮ್ಮಂಗೆ ಹೊರಗಡೆ ಬಂದು ಫೋನ್ ಮಾಡ್ತಾನೆ. ಆಗ ಏಯ್ ಏನೇ ಶಾಂತಿ, ಇಷ್ಟೊತ್ತಲ್ಲೆಲ್ಲ ಅಲಾರಾಮ್ ಇಟ್ಟಿರ್ತೀಯ, ಆಫ್ ಮಾಡೆ ಅಂತ ಹೇಳಿದಾಗ, ಇವರೊಬ್ಬರು ಅಲಾರಾಮ್ ಯಾವುದು ಫೋನ್ ಯಾವುದು ಅನ್ನೋದೇ ಗೊತ್ತಾಗೋದಿಲ್ಲ, ಯಾರು ಇಷ್ಟೊತ್ತಲ್ಲಿ ಫೋನ್ ಮಾಡ್ತಾರೆ ಅಂತ ಹೇಳಿ ಟೈಮ್ ನೋಡಿ ಫೋನ್ ತೆಗಿತಾಳೆ. ಆಗ ಲೇ ಏನೋ ಯಾಕೋ ಇಷ್ಟೊತ್ತಲ್ಲಿ ಫೋನ್ ಮಾಡ್ತೀಯಾ ಥೂ ಅಂತ ಹೇಳಿದಾಗ, ಅಮ್ಮ ನಾನಮ್ಮ, ಲೇಯ್ ನೀನೇ ಇಷ್ಟೊತ್ತಲ್ಲಿ ನನಗೆ ಫೋನ್ ಮಾಡೋದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಹೇಳು ಅಂತ ಹೇಳ್ತಾರೆ. ಅಮ್ಮ ನಾನು ನಿನ್ನ ಜೊತೆ ಮಾತಾಡಬೇಕು ಬಾರಮ್ಮ ಅಂತ ಕರಿತಾನೆ. ಅಲ್ಲೇ ಹಾಲಲ್ಲಿ ಹಾಲು ಕುಡಿತಾ ಕೂತ್ಕೊಂಡಿದ್ನಲ್ಲ, ಅವಾಗೇನು ಮಾತಾಡಿದೆ ಇವಾಗೇನು ಮಾತಾಡ್ತೀಯಾ ಅಂತ ಹೇಳಿದಾಗ, ಅಮ್ಮ ಪ್ಲೀಸ್ ಬಾರಮ್ಮ ನಂಗೆ ತುಂಬ ಭಯ ಆಗ್ತಾಯಿದೆ ಅಂತ ಹೇಳಿ ಕರೀತಾನೆ. ದರಿದ್ರದೋನೆ ಇರು ಬಂದೆ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಅಮ್ಮ ಅಮ್ಮ ನನ್ನ ನೀನೇ ಕಾಪಾಡಮ್ಮ ಅಂತ ಹೇಳಿ ಹೇಳ್ತಾನೆ. ಏನೋ ನಾನು ನಿನ್ನ ಕಾಪಾಡಬೇಕಾ, ಯಾಕೋ ಏನೋ ಅಂತ ಹೇಳಿ ಕೇಳ್ತಾರೆ. ಅಮ್ಮ ನನಗೆ ಮತ್ತೆ ಒಂದು ಲೆಟರ್ ಬಂದಿದೆ ಅಂತ ಹೇಳಿದಾಗ, ಲೆಟರಾ, ಯಾವ ಲೆಟರು, ತಗೊಳಮ್ಮ ಇದು ಓದು ಅಂತ ಹೇಳ್ತಾರೆ. ನಿಮ್ಮಮ್ಮ ಎದೆ ನೋವು ಬಂದು ಸ ಸ ಎದೆ ನೋವು ಬರುತ್ತೆ ನಿಮ್ಮ ಅಮ್ಮಂಗೆ ಅಂತ ಹೇಳಿ ಬರೆದ್ಬಿಟ್ಟಿರುತ್ತೆ. ಅದನ್ನ ನೋಡಿ ಏಯ್ ಏನೋ ಹೇಳ್ತಾ ಇದೀಯ ನೀನು ಅಂತ ಹೇಳಿ ಹೇಳ್ತಾರೆ. ಅಮ್ಮ ಹಾಗೆ ಅದನ್ನು ಮಾತ್ರ ಓದಿದರೆ ಹೇಗಮ್ಮ, ಮುಂದೆ ಇರೋದು ಓದು ಅಂತ ಹೇಳಿ ಹೇಳ್ತಾನೆ. ಮುಂದೆ ಇರೋದು ಓದಿದರೆ ನಿಮ್ಮಪ್ಪ ಸತ್ತೋಗ್ತಾರೆ ಅಂತ ಹೇಳಿ ಬರೆದಿರುತ್ತೆ. ಸೂರ್ಯ ಕೊಲೆಗಾರ ಆಗ್ತಾನೆ ಅಂತ ಬರ್ದಿರುತ್ತೆ. ಹಾಗೆ ನಿನ್ನ ಮಗ ಸ್ಯೂಸೈಡ್ ಮಾಡ್ಕೋತಾನೆ ಅಂತ ಹೇಳಿ ಬರ್ದಿರುತ್ತೆ. ಲೇ ಮನೋಜ ಏನೋ ಇದು ಅಂತ ಹೇಳಿದಾಗ, ಹೌದಮ್ಮ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳಿದಾಗ, ನಂಗೆ ಎದೆ ನೋವು ಬರುತ್ತೆ ಅಂತ ಬರ್ದಿದ್ದಾರಲ್ಲೋ ಅಂತ ಹೇಳಿದಾಗ, ಏ ಇದ್ಯಾರೋ ಪೋಸ್ಟ್ಮ್ಯಾನ್ ಕೊಡಬೇಕಾಗಿರೋ ಲೆಟರ್ನ ಇವನು ಯಾವನೋ ತಂದು ಕೊಟ್ಟೋಗ್ತಾನೆ, ಅವ್ನು ತಂದು ಕೊಟ್ಟೋಗೋವರೆಗೂ ನೀನೇನೋ ಮಾಡ್ತಿರ್ತೀಯಾ ಅಂತ ಹೇಳಿದಾಗ, ಅಮ್ಮ ನನಗೂ ಗೊತ್ತಾಗಲಿಲ್ಲಮ್ಮ, ಅವನ್ನ ಹೇಗೆ ಹಿಡಿಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ನಿನಗೆ ಏನೂ ಗೊತ್ತಾಗಲ್ಲ, ಓದಿರೋ ದಡ್ಡ ದಡ್ಡ ನೀನು ಕಣೋ, ಅದು ಹೆಂಗೋ ನೀನು ಐದು ಡಿಗ್ರಿ ತೊಗೊಂಬಿಟ್ಟೆ ಮನೋಜ, ಥೂ ನಿನ್ನ ಬಾಯಲ್ಲಿ ಒಳ್ಳೆ ಮಾತುಗಳೇ ಬರಲ್ವಲ್ಲೋ, ನಿನಗೆ ಒಳ್ಳೇದು ಆಗೋದಿಲ್ವಲ್ಲೋ, ಯಾವಾಗಲೂ ನನಗಿಂಥದ್ದೊಂದು ಕೊಡ್ತಾನೆ ಇರ್ತೀಯ ನೀನು ಅಂತ ಹೇಳಿ ಬೈತಾ ಇರ್ತಾಳೆ. ಅಮ್ಮ ಏನು ಮಾಡಬೇಕಮ್ಮ ಗೊತ್ತಾಗ್ತಾ ಇಲ್ಲ, ಭಯ ಆಗ್ತಾಯಿದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಮ್ಮ ಹೀಗಾಗ್ಬಿಟ್ರೆ ಹೇಗೆ ಹೇಗೆ ಅಂತ ಹೇಳಿದಾಗ, ನಾನು ಈ ಲೆಟರ್ ಕೊಟ್ಟನಲ್ಲ ಅವನ ಬಗ್ಗೆ ವಿಚಾರಿಸ್ದೆ, ಅವನೊಬ್ಬ ಕಳ್ಳ ಅಂತೆ ಅಮ್ಮ, ಅವನೇನಾದ್ರೂ ಕಳ್ಳ ಆಗಿ ನಮ್ಮ ಮನೆಗೆ ನುಗ್ಗೋದಕ್ಕೆ ಬಂದಿರ್ತಾನೆ ಅಂತ ಇಟ್ಕೋ, ಆಗ ಅಪ್ಪ ಅವನ್ನ ತಡೆಯೋದಕ್ಕೆ ಹೋಗ್ತಾರೆ. ಆಗ ಅವನು ಚಾಕು ತಗೊಂಡು ಚಕ ಚಕ ಅಂತ ಹೇಳಿ ಅಪ್ಪನ ಚುಚ್ಚಿಬಿಡ್ತಾನೆ ಅಂತ ಇಟ್ಕೋ. ಆಗ ಇದನ್ನು ನೋಡಿ ನೀನು ದೂರದಿಂದ ಓಡಿ ಬರ್ತೀಯ. ಓಡಿ ಬಂದ್ಬಿಟ್ಟು ಅದು ನೋಡ್ಬಿಟ್ಟು ತಲೆ ಸುತ್ತಿ ಹಾಗೆ ಎದೆ ನೋವು ಅಂತ ಹೇಳಿ ಬಿದ್ದೋಗ್ಬಿಡ್ತೀಯ. ಇದನ್ನೆಲ್ಲ ನೋಡಿ ಸೂರ್ಯ ಕೋಪ ಮಾಡಿಕೊಂಡು ಆ ಕಳ್ಳನ್ನ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ ಅಂತ ಇಟ್ಕೋ. ಸೂರ್ಯ ಓಡಿಸ್ಕೊಂಡು ಹೋಗ್ಬೇಕಿದ್ರೆ ರೋಹಿಣಿ ಅಡ್ಡಕ್ಕೆ ಬಂದ್ಬಿಡ್ತಾಳೆ. ಆಗ ಆ ಕಳ್ಳ ರೋಹಿಣಿನ ತಳ್ಳಿಬಿಡ್ತಾನೆ. ಆಗ ನೋಡಿದ್ರೆ ಅಲ್ಲಿ ರೋಹಿಣಿ ಸತ್ತೋಗ್ಬಿಟ್ಟಿರ್ತಾಳೆ. ಈ ಕಡೆ ಆ ಸೂರ್ಯ ಆ ಕಳ್ಳನ್ನ ಚಾಕು ತೊಗೊಂಡು ಚುಚ್ಬಿಟ್ಟು ಸಾಯಿಸ್ಬಿಡ್ತಾನೆ. ಅವನು ಜೈಲಿಗೆ ಹೋಗ್ತಾನೆ. ಈ ಕಡೆ ರೋಹಿಣಿ ಸತ್ತೋಗಿರೋದನ್ನ ನೋಡಿ ನಾನು ಸೂಸೈಡ್ ಮಾಡ್ಕೊಂಡ್ಬಿಡ್ತೇನಲ್ಲಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಛೀ ದರಿದ್ರದೋನೆ, ನೀನು ಓದ್ಸಿರೋದು ದಡ್ಡ ಕಣೋ, ನೀನು ದಂಡ ದಂಡಕ್ಕಿರೋದು ಮಗ ಅಂತ ಹೇಳಿ ಇಷ್ಟು ವರ್ಷದಲ್ಲಿ ಯಾವತ್ತಾದರೂ ಒಂದು ಒಳ್ಳೆ ಮಾತಾಡಿದ್ಯೇನೋ, ಛಿ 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 ಏನೋ ನೀನು ಅಂತ ಹೇಳಿದಾಗ, ಅಮ್ಮ ನಾನು ಎಲ್ಲ ವಿಚಾರಣೆ ಮಾಡಿದ್ದೀನಿ ಕಣಮ್ಮ, ಅವ್ನು ಕಳ್ಳ ಆಗಿರೋದಕ್ಕೇ ನಾನು ಇಷ್ಟೊಂದು ಭಯ ಪಡ್ಕೋತಾ ಇರೋದು ಅಂತ ಹೇಳಿ ಹೇಳ್ತಾನೆ. ಏನೋ ಇದು, ಏನೋ ಮಾಡೋದು ಇವಾಗ ಅಂತ ಹೇಳಿ ಭಯ ಪಡ್ಕೋತಿರ್ಬೇಕಿದ್ರೇ ರೋಹಿಣಿ ಬರ್ತಾಳೆ.
ನೀವೇನು ಮಾಡ್ತಾಯಿದ್ದೀರಾ ಇಬ್ಬರು ಇಲ್ಲಿ ಅಂತ ಹೇಳಿದಾಗ, ರೋಹಿಣಿ ಮತ್ತೆ ಒಂದು ಲೆಟರ್ ಬಂದಿದೆ ರೋಹಿಣಿ ಅಂತ ಹೇಳಿದಾಗ, ಲೆಟರಾ? ಯಾವ ಲೆಟರು? ಅದೇ ಅವತ್ತು ಬಂದಿತ್ತಲ್ಲ ಆ ಥರದ್ದು. ಮನೋಜ್, ಏನು ನೀವು ಆ ಲೆಟರ್ಗೋಸ್ಕರ ಇಷ್ಟೊಂದು ಭಯ ಪಡ್ಕೊಂಡು ಕೂತ್ಕೊಂಡಿದ್ದೀರಾ? ನಾನು ಹೇಳ್ದೆ ತಾನೇ ನೀವು ಆ ಲೆಟರ್ ಕೊಡೋಕೆ ಬಂದಾಗ ಅವನ್ನ ಹಿಡ್ಕೋಬೇಕಲ್ವಾ ಅಂತ ಹೇಳಿದಾಗ, ಹಿಡ್ಕೊಳ್ಳೋದಕ್ಕೆ ಅಂತ ಹೋದೆ ರೋಹಿಣಿ, ಆದರೆ ಅವನು ಜಸ್ಟ್ ಜಸ್ಟ್ ಮಿಸ್ ಆಗಿಬಿಟ್ಟ ಅಂತ ಹೇಳಿ ಹೇಳ್ತಾರೆ. ನೋಡು ಈ ಲೆಟರ್ನ ನೀನು ನೋಡು ಅಂತ ಹೇಳಿ ಕೊಡ್ತಾನೆ. ನೋಡೋದಕ್ಕೆ ಅಂತ ಹೇಳಿ ಕೊಟ್ಟ ತಕ್ಷಣವೇ ಆ ಲೆಟರ್ನ ನೋಡಿ ರೋಹಿಣಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಏನು ಮನೋಜ್ ಇದೆಲ್ಲ, ಯಾರು ಇದನ್ನು ನಮ್ಮನ್ನ ಪ್ರ್ಯಾಂಕ್ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ? ಇಲ್ಲ ರೋಹಿಣಿ, ನಾನು ಅದನ್ನು ವಿಚಾರಿಸಿದ್ದೀನಿ, ಅವನೊಬ್ಬ ಕಳ್ಳ ಕಳ್ಳ ಅಂತೆ ಅಂತ ಹೇಳಿದಾಗ, ಏನು ಕಳ್ಳನ? ಹೌದು, ಜೈಲಿಂದ ಎರಡು ದಿನದ ಹಿಂದೆ ತಾನೇ ರಿಲೀಸ್ ಆಗಿದ್ದಾನಂತೆ. ಇವಾಗ ಏನಾದರೂ ಅವನು ನಮ್ಮ ಶೋರೂಮಿಗೆ ಕಳ್ತನ ಮಾಡೋಕ್ಕೆ ಅಂತ ಬಂದ್ಬಿಟ್ರೆ ಬೇಡ ಬೇಡ ಬೇಡ, ಇದೆಲ್ಲ ಆಗಬಾರ್ದು, ನಾನೊಬ್ಬ ಚೆನ್ನಾಗಿರೋ ಬಾಡಿ ಗಾರ್ಡನ್ನು ಫಿಕ್ಸ್ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ. ಲೇ ಏನೋ ಇದು, ಏನೋ ನಿನ್ನ ಅವಾಂತರ, ನಿನ್ನಿಂದ ನಮಗೂ ನೆಮ್ಮದಿ ಇಲ್ವಲ್ಲೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾಂತಿ. ಮನೋಜ್, ಇದನ್ನೆಲ್ಲ ಇಷ್ಟೊತ್ತಲ್ಲಿ ಮಾತಾಡೋದಾ, ಹೋಗಿ ಮಲ್ಕೊಳ್ಳಿ, ಬೆಳಗ್ಗೆ ಇದ್ರ ಬಗ್ಗೆ ಮಾತಾಡಿದ್ರಾಯಿತು, ಹೋಗಿ ಅಂತ ಹೇಳಿ ಹೇಳ್ತಾಳೆ. ಸರಿ ರೋಹಿಣಿ ಅಂತ ಹೇಳಿ ಅವನು ಕೂಡ ಹೋಗ್ತಾನೆ. ಈ ಕಡೆ ಇವಳು ಬೇಜಾರು ಮಾಡ್ಕೊಂಡು ನಿಂತಿರೋದನ್ನ ನೋಡಿ, ಅತ್ತೆ ನೀವೇನತ್ತೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ, ಹೋಗಿ ಮಲ್ಕೊಳ್ಳಿ, ತುಂಬ ಹೊತ್ತಾಗಿದೆ, ಇಷ್ಟೊತ್ತಲ್ಲೆಲ್ಲ ನಿದ್ದೆಗೆಡಬಾರ್ದು, ಹೋಗಿ ಅಂತ ಹೇಳಿದಾಗ ಆಯಿತು ಕಣಮ್ಮ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಬೆಳಗಾಗಿರುತ್ತೆ. ಕಾಫಿ ಕೊಡೋದಕ್ಕೆ ಅಂತ ಹೇಳಿ ಮೀನಾ ಬರ್ತಾಳೆ. ಆಗ ಅವ್ರ ಅತ್ತೆ ಫೋನ್ ಮಾಡಿರ್ತಾರೆ. ಆ ಹಾಂ ಅತ್ತೆ ಸರಿ ಸರಿ ಇಲ್ಲೇ ಇದ್ದಾಳೆ ತಗೊಳ್ಳಿ ಕೊಡ್ತೀನಿ, ಗೊತ್ತಿಲ್ಲ ನನಗೂ ಅಂತ ಹೇಳಿ, ಲೇ ಮೀನಾ ನಿನ್ನ ಫೋನ್ ಯಾಕೋ ಆಫ್ ಆಗಿದೆಯಂತೆ ತಗೋ, ನಿಮ್ಮಮ್ಮ ಫೋನ್ ಮಾಡಿದ್ದಾರೆ ಅಂತ ಹೇಳಿ ಕೊಡ್ತಾನೆ. ತಗೊಳ್ಳಿ ನೀವು ಕಾಫಿನ. ಹಲೋ ಅಮ್ಮ ಹೇಳಮ್ಮ ಅಂತ ಹೇಳ್ತಾಳೆ. ಮೀನಾ ನಿನ್ನ ಫೋನ್ ಯಾಕೋ ಆಫ್ ಆಗಿದೆಯಲ್ಲೇ ಅಂತ ಹೇಳಿದಾಗ, ಅಯ್ಯೋ ಚಾರ್ಜ್ ಆಗಿರ್ಬೇಕಮ್ಮ, ನಾನು ನೋಡ್ಕೊಂಡೇ ಇಲ್ಲ ಅಂತ ಹೇಳಿದಾಗ, ಸರಿ ನೀನು ನಿನ್ನೆ ಬರ್ತೀನಿ ಅಂದೆ ಬರಲೇ ಇಲ್ವಲ್ಲೇ ಅಂತ ಹೇಳ್ತಾರೆ. ಅದು ಹೂ ಕಟ್ಟೋದೆಲ್ಲ ಆಯ್ತಮ್ಮ, ಬರೋದಕ್ಕಾಗಲಿಲ್ಲ, ಇವತ್ತು ಬರ್ತೀನಿ ಫ್ರೀ ಆದರೆ, ಹೇಳಮ್ಮ ಕೆಲ್ಸಕ್ಕೆ ಹೊರಟಿಯಾ ನೀನು ಅಂಗಡಿಗೆ ಅಂತ ಹೇಳಿದಾಗ, ಇಲ್ಲ ಕಣೆ ಹೀಗೆ ಹೋಗ್ತಾ ಇದ್ದೀನಿ. ಕನಕ ಹೋದ್ಲ ಡ್ಯೂಟಿಗೆ? ಇಲ್ಲ ಅವಳು ಹೊರಟಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಸರಿ ಸರಿ ಆಯಿತು, ಎಲ್ಲಿಗೆ ಇವನು ಕೊಡು ಫೋನ್ ಕೊಡು ಅಂತ ಹೇಳಿ ಕನಕ ಇಸ್ಕೋತಾಳೆ. ಆಗ ಹೇಳೇ ಮೀನಾ ಅಂತ ಹೇಳಿ ಕೇಳ್ತಾ ಇರ್ಬೇಕಿದ್ರೆ ಕನಕ, ಅಕ್ಕ ಇವತ್ತು ನಮ್ಮ ಆಫೀಸಲ್ಲಿ ಒಂದು ಟೆಸ್ಟ್ ಇದೆ, ಅದಕ್ಕೆ ಅರ್ಧ ಚಾರ್ಜ್ ಕಟ್ಟಿದರೆ ಸಾಕು, ಫ್ರೀಯಾಗೆ ಮಾಡಿಕೊಡ್ತಾರೆ ಅಂತ ಹೇಳಿದಾಗ, ಏನು ಚಾರ್ಜು? ಪ್ರೆಗ್ನೆಂಟಿ ಪ್ರೆಗ್ನೆನ್ಸಿ ಟೆಸ್ಟ್ ಬಗ್ಗೆ ಅಕ್ಕ ಅಂತ ಹೇಳ್ತಾಳೆ. ಏಯ್ ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡಬೇಡ ಅಂತ ಹೇಳಿಲ್ವೇ ನಿನಗೆ, ಪದೇ ಪದೇ ಯಾಕೆ ಅದು ಮಾತಾಡ್ತೀಯಾ, ನೀವು ಮೂರು ಜನ ಇದ್ದೀರಲ್ವಾ, ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ನೋಡು ಯಾವಾಗ ಯಾವಾಗ ಮಗು ಆಗಬೇಕೋ ಅವಾಗೆಲ್ಲ ಆಗುತ್ತೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡಲು ಬೇಡ, ನನಗೆ ಅದ್ರ ಬಗ್ಗೆ ಹೇಳಲು ಬೇಡ ಅಂತ ಹೇಳ್ತಾಳೆ. ಸರಿ ಅಕ್ಕ ಆಯಿತು ಬಿಡು ಅಂತ ಹೇಳ್ತಾಳೆ. ಏನೇ ಇವಳು ಹೀಗೆಲ್ಲ ಹೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಅಮ್ಮ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅವಳು ಹಾಗೇನೆ ಬಿಡು. ಮಂಜು ಎಲ್ಲಿ? ಅವ್ನು ನಿನ್ನೆನೇ ಹೋಗಿದ್ದಾನೆ ಕಣೆ. ಏನೋ ನಿನ್ನೆ ಹೋಗಿದ್ದಾನಾ? ಹಾಂ ಅದೇನೇ ಹೋಗಿದ್ದಾನಲ್ಲ ಅಂತ ಹೇಳಿದಾಗ, ಗ್ರೂಪ್ ಸ್ಟಡಿ ಅಮ್ಮ, ಹಾಂ ಅದೇ ಅದಕ್ಕೆ ಕಣೆ ಹೋಗಿರೋದು ಅಂತ ಹೇಳಿದಾಗ, ಹಬ್ಬ ಹೇಗೋ ಅವನಿಗೆ ಬುದ್ಧಿ ಬಂತಲ್ಲ ಬಿಡು ಅಂತ ಹೇಳಿ ಹೇಳ್ತಾಳೆ. ಫೋ ಸರಿ ಅಮ್ಮ, ನಂಗೆ ಮನೇಲಿ ತುಂಬ ಕೆಲಸ ಇದೆ, ಆದರೆ ಮಧ್ಯಾಹ್ನ ಬರ್ತೀನಿ, ಇವಾಗ ಇಡ್ತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಏನಮ್ಮ ಅದು ಏನೋ ಬುದ್ಧಿ ಬಂದಿದೆ ಅಂತ ಹೇಳ್ತಿದ್ದೆ ಅಂತ ಹೇಳಿದಾಗ, ಹೌದು ರೀ ನನ್ನ ತಮ್ಮ ಏನಂತೆ ಅವನು ಗ್ರೂಪ್ ಸ್ಟಡಿ ಮಾಡೋದಕ್ಕೆಲ್ಲ ಹೋಗಿದ್ದಾನಂತೆ ರೀ ಅಂತ ಹೇಳಿದಾಗ, ಗ್ರೂಪ್ ಸ್ಟಡಿ ಮಾಡ್ತಾ ಇದ್ದಾನೋ ಗ್ರೂಪ್ ಪಾರ್ಟಿ ಮಾಡ್ತಾ ಇದ್ದಾನೋ ನನಗೆ ತಾನೇ ಗೊತ್ತು ಅಂತ ಹೇಳಿ ಹೇಳ್ತಾಳೆ. ಆಗ ಏನು ರೀ ಅಂತ ಹೇಳಿದಾಗ, ಏನೂ ಇಲ್ಲ, ಏನೋ ನೀವು ನನ್ನ ತಮ್ಮನ ಬಗ್ಗೆ ಹೇಳಿದ್ರಿ. ಅಮ್ಮ ತಾಯಿ, ನಿನ್ನ ತಮ್ಮನ ಬಗ್ಗೆನೂ ಇಲ್ಲ ಯಾರ ಬಗ್ಗೆನೂ ಇಲ್ಲ, ಸುಮ್ಮನೆ ಬಿಟ್ಬಿಡು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮೀನಾ ಇವ್ರೇನೋ ನನ್ನಿಂದ ಮುಚ್ಚಿಡ್ತಾರಲ್ಲ ಅಂತ ಹೇಳಿ ಹಾಗೆ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.